ನಮಸ್ಕಾರ ವೀಕ್ಷಕರ ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವಾರ್ತೆಗಳ ವಿವರ ಸಮೀಕ್ಷೆ ಮಾಡುವಾಗ ಜಾತಿ ಕಾಲೇಜಿನಲ್ಲಿ ನಾಯಕರನ್ನು ನಮೂದಿಸುವಂತೆ ಸಮುದಾಯ ಮುಖಂಡರಿಂದ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ಪಟ್ಟಣದಲ್ಲಿರುವ ತಾಲೂಕು ನಾಯಕರ ಸಂಘದ ಕಚೇರಿಯಲ್ಲಿ ಸುದ್ದಿಗಾ ನಡೆಸಿ ಕೊಳ್ಳೇಗಾಲ ತಾಲೂಕು ನಾಯಕರ ಸಂಘ ಅಧ್ಯಕ್ಷರು ಜಗದೀಶ್ ನಾಯ್ಕರವರು ಮಾತನಾಡಿ ಕರ್ನಾಟಕ ಹಿರುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮಾಡಲು ನಿಮ್ಮ ಮನೆಗಳಿಗೆ ಇದೇ ತಿಂಗಳು ಇಪ್ಪತ್ತೆರಡರಿಂದ ಅಧಿಕಾರಿಗಳು ಬರುತ್ತಾರೆ ಈ ಸಂದರ್ಭದಲ್ಲಿ ನಮ್ಮ ಸಮುದಾಯದ ಜನರು ಕಾಲಂ ಸಂಖ್ಯೆ ಒಂಬತ್ತರಲ್ಲಿ ಜಾತಿಯ ಹೆಸರು ನಾಯಕ ಉಪಜಾತಿಯ ಕಾಲಂನಲ್ಲಿ ಏನೂ ಬರೆಸಬೇಡಿ ಹಾಗೂ ಹನ್ನೊಂದನೇ ಕಾಲಂನಲ್ಲಿ ನಾಯಕ ಎಂದು ಭರಿಸಿ ಎಂದು ವಿವರವಾಗಿ ತಿಳಿಸಿದರು ನಂತರ ಸಂಘದ ಕಾರ್ಯದರ್ಶಿ ಎಂ ಶಾಂತರಾಜು ಮಾತನಾಡಿ ಶ್ರೀ ಮಹರ್ಷಿ ವಾಲ್ಮೀಕಿ ಮಠದಿಂದ ರಾಜ್ಯದ ಎಲ್ಲಾ ಜಿಲ್ಲೆಗಳು ಹಾಗೂ ತಾಲೂಕು ಕೇಂದ್ರಗಳಿಗೆ ಸಂದೇಶ ನೀಡಿರುವುದರಿಂದ ನಾಯಕ ಸಮಾಜದ ಬಂಧುಗಳು ಈ ಬಾರಿ ನಡೆಯುತ್ತಿರುವ ನಾಯಕ ಎಂಬ ಜಾತಿಗೆ ಸೇರಿದ ಪರ್ಯಾಯ ಪದಗಳ ಬದಲು ನಾಯಕ ಎಂದೇ ಬರೆಸಿ ರಾಜ್ಯಕ್ಕೆ ನಮ್ಮ ಸಂಖ್ಯೆ ಬಲ ತೋರಿಸಿ ಎಂಬುದನ್ನು ತಿಳಿಸಿದರು ಹಾಗೆ ಪ್ರತಿಯೊಂದು ಹಳ್ಳಿಗಳ ಮುಖಂಡರಿಗೆ ಸಂಘದ ವತಿಯಿಂದ ಕರಪತ್ರ ಸಲ್ಲಿಸಲಾಗುವುದು ಗ್ರಾಮದ ಮುಖಂಡರು ಆ ಕರಪತ್ರವನ್ನು ಸಮುದಾಯದ ಪ್ರತಿಯೊಂದು ಮನೆಗಳಿಗೆ ಹಂಚಿಕೆ ಮಾಡಿ ಜಾಗೃತಿ ಮೂಡಿಸಬೇಕೆಂದು ತಿಳಿಸಿದರು ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷರು ಎಸ್ ಮಹದೇವರವರು ಹಾಜರಿದ್ದರು ವರದಿ ಮಣಿಕಪ್ಪ ನಾಯ್ ಚಾಮರಾಜನಗರ ಪೂಜ್ಯ ಆದಿಗುರುಗಳಾದಂತ ಮಹರ್ಷಿ ವಾಲ್ಮೀಕಿ ಅವರ ಪಾದಾರ ಈಗ ನಡೀತಾ ಇರತಕ್ಕಂಥ ಸಾಮಾಜಿಕ ಮತ್ತು ಶೈಕ್ಷಣಿಕ ಜಾತಿ ಸಮೀಕ್ಷೆ ಇರಲಿ ಈಗಾಗಲೇ ವಾಲ್ಮೀಕಿ ಗುರುಪುಟದ ಶ್ರೀಗಳು ಪ್ರಕಟಣೆಯನ್ನು ಹೊರಡಿಸಿ ಕಾಲಂ ನಂಬರ್ ಒಂಬತ್ತರಲ್ಲಿ ನಾಯಕ ಎಂಬ ಜಾತಿಯನ್ನು ನಮೂದಿಸುವಂಥ ಎಲ್ಲರಿಗೂ ತಿಳಿಸಿರ್ತಾರೆ ಮನವಿ ಮಾಡಿರ್ತಾರೆ ಅದೇ ಥರ ಉಪಜಾತಿ ಕಾಲಂನಲ್ಲಿ ಯಾವುದೇ ಜಾತಿಯನ್ನು ನಮೂದಿಸಬಾರದು ಎಂದು ಸಹ ತಿಳಿಸಿರ್ತಾರೆ ಪರ್ಯಾಯ ಪದಗಳು ಬಂದಾಗ ಪ್ರಾಂತ್ಯವಾರು ಆ ಪ್ರಾಂತ್ಯಕ್ಕೆ ಸಂಬಂಧಪಟ್ಟತಕ್ಕಂಥ ಹಲವಾರು ಹೆಸರುಗಳನ್ನ ತಿಳಿಸಿರ್ತಾರೆ ಆದರೆ ನಾವು ಇಲ್ಲಿ ನಗರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಕೊಳೆಗಾರ ಈ ಕಡೆಗೆ ಸಂಬಂಧಪಟ್ಟಂಗೆ ಪರ್ಯಾಯ ಪ ಜಾತಿನಲ್ಲಿ ನಾಯಕ ಅಂತ ನಮೂದಿಸಬೇಕು ಅಂತ ಈಗಾಗಲೇ ನಾವು ಸಂಘಪರವಾಗಿ ಮನವಿ ಮಾಡ್ತಾ ಇದ್ವಿ ಈಗಾಗಲೇ ಮಧ್ಯಕ್ಷರು ಕೂಡ ಮನವಿ ಮಾಡಿದ್ದಾರೆ ತಾಲೂಕು ನಾಯಕ ಸಂಘದ ವತಿಯಿಂದ ತಾಲೂಕು ನಾಯಕ ಸಂಘ ಕುಳೆಗಾಲ ಇವರ ವತಿಯಿಂದ ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳ ಪರವಾಗಿ ನಾವು ಜನಾಂಗದ ಬಂಧುಗಳಲ್ಲಿ ಮನವಿ ಮಾಡೋದೇನೆಂದರೆ ಈ ಸಮೀಕ್ಷೆಯಲ್ಲಿ ತಾವು ಕಾಲಂ ನಂಬರ್ ಒಂಬತ್ತರಲ್ಲಿ ನಾಯಕ ಎಂಬ ಜಾತಿಯನ್ನು ನಮೂದಿಸಬೇಕು ಮತ್ತು ಉಪಜಾತಿಯಲ್ಲಿ ಯಾವುದೇ ಜಾತಿಯನ್ನು ನಮೂದಿಸಬಾರ್ದು ಮತ್ತು ಹನ್ನೊಂದರಲ್ಲಿ ಪರ್ಯಾಯ ಪದಗಳಲ್ಲಿ ಮತ್ತೆ ನಾಯಕ ಎಂದೇ ನಮೂದಿಸಬೇಕು ಮತ್ತು ಇನ್ನಿತರ ಯಾವುದೇ ಪರ್ಯಾಯ ಪದ ಪದಗಳನ್ನು ದಯವಿಟ್ಟು ನಮೂದಿಸಬಾರ್ದು ಮತ್ತು ಈ ರೀತಿ ನಮೂದಿಸುವ ಮೂಲಕ ರಾಜ್ಯಾದ್ಯಂತ ನಮ್ಮ ನಾಯಕ ಸಮಾಜದ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿ ನಾವು ನಮ್ಮ ಜನಾಂಗದ ಹಿತವನ್ನು ಕಾಪಾಡಬೇಕು ಅಂತ ಈಗಾಗಲೇ ಪುರಿ ಸ್ವಾಮಿಗಳು ಕೂಡ ಮನವಿ ಮಾಡಿದ್ದಾರೆ ಮತ್ತು ಸಮಾಜದ ಪರವಾಗಿ ತಾಲೂಕು ನಾಯಕತ್ವದ ಪರವಾಗಿ ತಾಲೂಕು ನಾಯಕ ಆದಂಥ ನಾನು ಯಮಶಾಂತರಾಜು ನಮ್ಮ ಸಮಾಜದ ಮುಖಂಡರಲ್ಲಿ ಜನರಲ್ಲಿ ಎಲ್ಲರೂ ಕೂಡ ಮನವಿ ಮಾಡಿ ಈಗ ನೀವು ಅರಿವು ಥರ ಕ್ರಮ ತಗೊಂಡಿದ್ದೀರಿ ಸರ್ ಈಗಾಗಲೇ ಶ್ರೀಮಠದ ವತಿಯಿಂದ ಪ್ರಕಟಿಸಿರತಕ್ಕಂಥ ಕರಪತ್ರಗಳನ್ನು ಮಾದರಿಯಾಗಿ ತೆಗೆದುಕೊಂಡು ನಮ್ಮ ಪ್ರಾಂತ್ಯಕ್ಕೆ ಸಂಬಂಧಪಟ್ಟಂಗೆ ಈ ಪ್ರಾಂತ್ಯದಲ್ಲಿ ಬರತಕ್ಕಂಥ ಒಂದು ಪದ ಜಾತಿ ಪದ ಯಾವುದಿದೆ ನಾಯಕ ಜಾತಿ ಕಲಮು ಮತ್ತು ಪರ್ಯಾಯ ಪದ ನಾಯಕ ಈ ಎರಡನ್ನು ಮಾತ್ರ ನಮ್ಮೂದಿಸಬೇಕು ಅಂತ ಕರಪತ್ರಗಳನ್ನ ಮಾಡಿ ಕೊಳ್ಳೇಗಾಲ ತಾಲೂಕು ನಾಯಕ ಸಂಘ ಕೊಳ್ಳೆಗಾಲ ಈ ಒಂದು ಸಂಘದ ವತಿಯಿಂದ ಎಲ್ಲ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳ ಸಹಕಾರದಿಂದ ಇದನ್ನು ಕೊಳ್ಳೆಗಾಲ ತಾಲೂಕದಾದ್ಯಂತ ಎಲ್ಲರಿಗೂ ಈ ಕರಪತ್ರಗಳನ್ನ ಹಂಚಿಸಿ ಸಮೀಕ್ಷೆಯವರು ಬಂದಾಗ ಇವರಿಗೆ ಜಾಗೃತಿ ಮೂಡಿಸಿ ಸಮೀಕ್ಷೆಯವರು ಬಂದಾಗ ಅಕಸ್ಮಾತ್ ಅವಿದ್ಯಾವಂತರು ಅವ್ರು ಹೇಳಕ್ಕೆ ಗೊತ್ತಾಗಿಲ್ಲ ಅಂದರೆ ಈ ಒಂದು ಕರಪತ್ರವನ್ನು ಅವ್ರಿಗೆ ನೀಡಿದ್ರೆ ಸಾಕು ಈ ಕರಪತ್ರದಲ್ಲಿರುವಂತೆ ಸಮೀಕ್ಷೆದಾರರು ಅದನ್ನು ನಮೂದಿಸ್ಕೊಳ್ಳುತ್ತೆ ಸುಲಭ ಆಗುತ್ತೆ ಅಂತ ಕರಪತ್ರಗಳನ್ನ ಹಂಚಿ ಜಾಗೃತಿನ ಮೂಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದೆ ಸರ್ ನಾಳೆಯಿಂದ ಅಂದರೆ ಇಪ್ಪತ್ತೆರಡನೇ ತಾರೀಕಿನಿಂದ ರಾಜ್ಯದಾದ್ಯಂತ ಹಿಂದುಳಿದ ವರ್ಗಗಳ ವತಿಯಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಯುತ್ತಿದೆ ಅದರಂತೆ ರಾಜ್ಯದ ಪ್ರತಿಯೊಂದು ಸಮುದಾಯದವರು ಜಾತಿ ಕಾಲಂ ಇರ್ಬೋದು ಉಪಜಾತಿ ಕಾಲಂ ಇರ್ಬೋದು ಯಾವ ರೀತಿ ಬರೀಸ್ಬೇಕು ಅಂತಕ್ಕಂಥದ್ದನ್ನು ಮಾಡ್ತಾ ಮಾಡ್ತಾಯಿದ್ದಾರೆ ಬಟ್ ಈಗ ನೀವು ನಾಯಕ ಸಮುದಾಯದ ಮುಖಂಡರಾಗಿ ಕೊಳೆಗಾಲ ತಾಲೂಕಿನಲ್ಲಿರ್ಬೋದು ಚಾಮರಾಜನಗರ ಜಿಲ್ಲೆಯಲ್ಲಿ ಇರ್ಬೋದು ಜಿಲ್ಲೆ ಜನತೆಗೆ ನಿಮ್ಮ ಸಮುದಾಯದ ಒಂದು ಜನಕ್ಕೆ ಏನು ಹೇಳೋಕ್ಕೆ ಇಚ್ಛೆ ಪಡ್ತೀರಾ ಸರ್ ಸರ್ ನಾನು ಹೇಳಲಿಕ್ಕಷ್ಟೇ ರಾಜ್ಯ ಸರ್ಕಾರ ಇರ್ತಕ್ಕಂಥ ಆರ್ಥಿಕ ಸಾಮಾಜಿಕ ನ್ಯಾಯದ ಒಂದು ಸಮೀಕ್ಷೆಯಲ್ಲಿ ಪ್ರತಿಯೊಂದು ಜನಾಂಗನೂ ಕೂಡ ಅವರದೇ ಆದ ಒಂದು ಇದನ್ನು ಅವರ ಪ್ರೀತಿಸ್ತಕ್ಕಂಥ ಒಂದು ಇದನ್ನು ಪ್ರಚುರಪಡಿಸಬೇಕಾಗುತ್ತೆ ಆ ನಿಟ್ಟಿನಲ್ಲಿ ಏನಪ್ಪಾ ಅಂತ ನಾವು ಚಾಮರಾಜನಗರ ಜಿಲ್ಲೆ ಇರ್ಬೋದು ಬೆಳೆಗಾಲ ತಾಲೂಕಿನ ನಾವು ಈ ಒಂದು ಸಮೀಕ್ಷೆಯಲ್ಲಿ ಯಾಲೇ ಆಗ ನಂಬರ್ ಒಂಬತ್ತರಲ್ಲಿ ನಮ್ಮ ನಾಯಕ ಅಂತಲೇ ಕೂಡ ಪ್ರತಿಯೊಬ್ರುಗೊಡಬೇಕು ಆ ನಿಟ್ಟಿನಲ್ಲಿ ಜನಾಂಗದ ಒಂದು ಜನಸಂಖ್ಯೆಯ ಒಗ್ಗಟ್ಟನ್ನ ತೋರಿಸ್ಬೇಕು ಅಂತ ನಮ್ಮ ಜನಾಂಗದ ಎಲ್ಲರಿಗೂ ಕೂಡ ನಾವು ಕರೆ ಕೊಡ ಮತ್ತು ಯಾವುದೇ ಉಪಜಾತಿಗಳು ಕೂಡ ನಾಯಕ ಹಿಂದೆ ಅಂತ ಹೇಳಿ ನಾವು ಜನಾಂಗದ ಪರವಾಗಿ ಇಡೀ ಜಿಲ್ಲೆಯ ಜನಾಂಗದ ಪರವಾಗಿ ನಾನು ನನ್ನ ಮನವಿಯನ್ನು ಎಲ್ಲರಲ್ಲೂ ಕೂಡ ನಾನು ಮಾಡ್ತಾಯಿದ್ದೀನಿ ಸರ್ ನನ್ನ ಎಸ್ ಎಸ್ ಎಂ ಜಗದೀಶ್ ನಾಯ್ಕ ಅಂತೇಳಿ ತಾಲೂಕು ನಾಯಕ ಸಂಘದ ಅಧ್ಯಕ್ಷ ಪಾಳ್ಯ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ ಹಾಗಿದ್ರೆ ತರಬೇಕೆ ಹಿಂದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ